ಅಮ್ಮ ಅಮ್ಮ, ಆ ಸಿದ್ಧ ನಿಜವಾಗ್ಲೂ ನನಗೆ ದುಡ್ಡು ಕೊಡ್ತಾನೇನಮ್ಮ? ಹಾಂ? ಅಯ್ಯೋ, ನಿನಗೆ ಯಾಕೆ ಅನುಮಾನ? ಹಾಂ, ಕೊಟ್ಟೇ ಕೊಡ್ತಾನೆ, ಸುಮ್ಮನಿರು. ನಿನ್ನೆ ತಾನೇ ಹೇಳಂತಾನೆ, ನಾಳೆಗೆ ಹಾಲಿನ ಬಿಲ್ ಆಗುತ್ತೆ ತಂದು ಕೊಡ್ತೀನಿ ಅಂತಾನ. ಹಾಂ, ಕೊಟ್ಟೆ ಕೊಡ್ತಾನೆ, ಸುಮ್ಮನಿರು. ಯಾಕೆ ನಿನಗೆ ಅನುಮಾನ? ಇವಾಗ ಹೋಗವನಿ, ಅದಕ್ಕೇನೆ ಬಿಲ್ ಆಗುತ್ತಂತೆ. ಇವತ್ತು ಹಾಲಿಂದು ದುಡ್ಡು ಇಸ್ಕೊಬರಕ್ಕೆ ಹೋಗವನಿ. ಅದಕ್ಕೆ ನಾನು ಮಧುನ ಹೊರಗೆ ಕುಕ್ಕೊಂಡಿರು, ಅವ್ನು ಬರ್ತಿದಂಗೆನೆ ಏಳು ಅಂತಾನ ಹೊರಗೆ ಕುಂಡಿಸಿದೀನಿ. ಅವ್ನು ಬರ್ತಾ ಇರೋದು ನೋಡ್ತಿದಂಗೆನೆ ಮಧು ಬಂದು ಇಲ್ಲಿ ಹೇಳ್ತಾಳೆ. ಅವಾಗ ನೀನು ನೆನ್ನೆ ತರನೇ ಅಳೆ ಮುಂಜಿ ಮಕ್ಕಳು ಮಾಡ್ಕೊಂಡು ಇರು. ಹೌದಾ? ಆದ್ರೆ ನಂದಿನಿ ಇದೇ ಊರಾಗಿದ್ದಾಳಲ್ಲ, ಅವ್ರ ಮನೇನು ಇದೆ ತಾನೇ, ತವ್ರ ಮನೆಗೆ ಇದ್ದಾಳೆ. ಏನಾದ್ರೂ ಹೋಗಿ ನಂದಿನಿಗೆ ಹೇಳಿದ್ರೆ ನಾವು ದುಡ್ಡು ಕೇಳಿರೋ ವಿಷಯನ, ಹಿಂಗೆ ರಮ್ಮಿಂಗೆ ಕಷ್ಟ ಕೊಡ್ತಾ ಇದಾರಂತೆ, ದುಡ್ಡು ಕೊಡ್ಬೇಕಂತೆ 25,000ನ ಅಂತ ಹೇಳಿ ಹೋಗಿ ಹೇಳಿದ್ರೆ ಅವಳು ಕೊಡಕ್ ಬಿಡ್ತಾಳ? ಯಾಕೆ ಏನು ಎತ್ತ ಅಂತ ವಿಚಾರಿಸಿರ್ತಾಳೆ. ಅವಳು ಗ್ಯಾರಂಟಿ ಕೊಡಕ್ ಬಿಡಲ್ಲ ಕಣಮ್ಮ. ಅಯ್ಯೋ, ಅವ್ರ ಮಂತಕ್ ಹೋಗೇ ಇಲ್ಲ ಅವನು. ಯಾಕೆಂದ್ರೆ ಅವನಿಗೆ ಹಗ್ಲಾಗ್ಲ ಹೋಗಕ್ಕಾಗಲ್ಲ, ಅವ್ರ ಸಾವುಕಾರರ ಮನೆ ಅಂತಾನ ಹೋಗಲ್ಲ ಅವನು, ನಾಚಿಕೆ ಪಡ್ತಾನೆ. ಅವ್ರು ಏನಾರ ಕರೆದ್ರೆ ಮಾತ್ರ ಹೋಗೋದಷ್ಟೇನೆ, ಹೋಗಲ್ಲ, ಸುಮ್ಮನಿರು. ಅವ್ನು ಹೋದ್ರೂ ಈ ವಿಷಯನೂ ಹೇಳಲ್ಲ. ಅದಕ್ಕೆ ಏನು ಗೊತ್ತಾಗುತ್ತೆ ಪೆದ್ಮುಂಡೆ ಅದಕ್ಕೆ? ಹೇಳ್ಬೇಕು ಅಂಬೋದು ಮರ್ತೇ ಹೋಗ್ತಾನೆ, ಯಾತಾನೆ ಹೇಳಿದ್ದ. ಅವನು ನಂದಿನಿಗಂತೂ ವಿಷಯ ಹೇಳಿರಲ್ಲ, ಸುಮ್ಮನೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ಅಲ್ಲಮ್ಮ, ನಾವು ನೆನ್ನೆ ಹೇಳ್ಬೇಕಾಗಿತ್ತು ನಂದಿನಿಗೂ ಅಜ್ಜಿಗೂ ಈ ವಿಷಯ ಹೇಳ್ಬೇಡ ಅಂತನ. ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ಟಿ ನೋಡು. ಏನಾದ್ರೂ ಆ ಕಡೆ ಹೋದಾಗ ನಂದಿನಿಗೆ ಹೇಳ್ಬರೋಣ ಅಂತ ಹೋಗಿ ಹೇಳಿದ್ರೆ, ಅಯ್ಯೋ, ಆ ಮುತ್ಕಿ ಅದೆಲ್ಲ ಒಕ್ಕುಕ್ರಿಸ್ಕೊಂಬತ್ತೆ, ಅದಕ್ಕೆ ಏನು ಗೊತ್ತಾಗುತ್ತೆ ಹೇಳು? ಇನ್ನ ಅವನಂತೂ ನಂದಿನಿ ಅಂತ ಹೋಗೇ ಇಲ್ಲ ನಾವು ಹೇಳ್ದಾಗಿಂದ. ಇವಾಗ ಬಿಲ್ ಇಸ್ಕೊಬರಕ್ ಹೋಗ್ಯಾನ, ಸಿದ್ದಿ ದುಡ್ಡು ಇಸ್ಕೊಂಡು ಸೀದಾ ಇಲ್ಲಿಗೆ ಬರ್ತಾನೆ, ಸುಮ್ಮನಿರು. ನಾನು ಹೇಳಿದ್ದೀನಿ ಎಲ್ಲಿಗೂ ಹೋಗ್ಬೇಡ ಕಣೋ ಸಿದ್ದ, ದುಡ್ಡು ತಗೊಂಡು ಸೀದಾ ಬಾ. ಪಾಪ ರಮ್ಯಾ ಅಳ್ತಾ ಇದ್ದಾಳೆ, ಗಂಡ ಹೊಡಿತಾನಂತೆ, ದುಡ್ಡು ತಂದಿಲ್ಲ ಅಂತನ, ಅತ್ತೆನೂ ಬೈತಾಳಂತೆ ಅಂತ ಹೇಳಿದ್ದೀನಿ. ಆಯ್ತು ಚಿಕ್ಕಮ್ಮ ಅಂತ ಹೇಳವನಿ. ಹೌದಾ? ಹೆಂಗೋ ಸದ್ಯ ಏನೂನು ಅವ್ರಿಗೆ ಅನುಮಾನ ಬರ್ದಂಗೆ ಇದ್ರೆ ಸಾಕು ಅಷ್ಟೇನೆ. ನಮಗೆ ನಂದಿನಿದೇ ಭಯ ಕಣಮ್ಮ. ಅವಳಿಗೊಂದು ಏಟ್ ಗೊತ್ತಾದ್ರೆ ಏನೂ ಇಲ್ಲ, ಅವಳು ದುಡ್ಡಂತೂ ಕೊಡಕ್ಕಂತೂ ಬಿಡಲ್ಲ ಅವಳು. ಈ ಊರಾಗೆ ಇದ್ದಾಳ ಅವಳು, ಬೇರೆ ಊರಾಗ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರೋದು. ಈ ಸಿದ್ದನ ಹೆಂಗೋ ಯಾಮಾರ್ಸ್ಬಿಡ್ಬೋದಾಗಿತ್ತು. ಏನು ಮಾಡೋದಮ್ಮ? ಈ ಪೆದ್ ನನ್ನ ಮಗನಿಗೆ ಗೊತ್ತಾಗ್ಲಿಲ್ಲ, ಅವಳು ಮರಳು ಮಾಡಿಬಿಟ್ಲು. ಲವ್ವು ಗಿವ್ವು ಅಂತ ಹೇಳಿ ಕರ್ಕೊಂಡೋಗಿ ಮದ್ವೆ ಆಗಿ ಬಂದು ಇಲ್ಲಿ ಸೇರ್ಕೊಂಡ್ಲು ನಮ್ಮನ್ನ ಅನ್ಸಕ್ಕೆ. ನಾನೇ ಯಾರನ್ನಾದ್ರೂ ಮದುವೆ ಮಾಡ್ಬೇಕಾಗಿತ್ತು ಸುಮ್ಮನೆ. ಯಾರಾದ್ರೂ ನಾನು ಹೇಳ್ದಂಗೆ ಕೇಳ್ಕೊಂಡಿರೋಂಥ ಪೆದ್ದಿನೇ ತಂದು ಕಟ್ಟಿದ್ರೆ ಆವಾಗ ನಮ್ಗೆ ಯಾವ ಸಮಸ್ಯೆನೇ ಇರ್ತಿರ್ಲಿಲ್ಲ. ಇಬ್ರು ಗಂಡ ಹೆಂಡತಿ ನಾವು ಹೇಳಿದ ಕೆಲಸ ಮಾಡ್ಕೊಂಡು ಕೂಲಿ ಆಳ್ಗಳ ಥರ ಇರೋರು ನಮ್ಮ ಮನೆಯಾಗಿ. ಆ ಲೋಡಿ ಇದ್ದಾಳಲ್ಲ ನಂದಿನಿ ಎಂಬಳು, ತಲೆ ಕೆಡಿಸಿ ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಲು. ಅದಕ್ಕೆ ಆ ಗುಂಡಜ್ಜಿ ಆ ಲಸ್ಮಕ್ಕ ಬೇರೆ ಸಪೋರ್ಟು. ನನಗಂತೂ ನೆನೆಸ್ಕೊಂಡ್ರೆ ಸಿಟ್ಟು ಬರುತ್ತೆ ಅವ್ರ ಮೇಲೆ. ಅಯ್ಯೋ, ಹೋಗ್ರೆ ಹೋಗ್ಲಿ ಬಿಡಮ್ಮ, ಈಗ ಅದು ನೆನೆಸ್ಕೊಂಡು ನೀನ್ ಯಾಕೆ ಬೇಜಾರ್ ಮಾಡ್ಕೊಂತೀಯಾ? ಈಗ ಆಗೋ ಕೆಲಸ ನೋಡು. ಮಧು ಬಂದ್ಲು. ಮಧು ಬಂದ ಸಿದ್ಧ? ಹ್ಞೂ ಅತ್ತೆ, ಈಗ ತಾನೇ ಬರ್ತಾ ಇದ್ದಾನೆ, ಇನ್ನೇನು ಮನೆ ಹತ್ರನೇ ಇದ್ದಾನೆ. ಬೇಗ ಶುರು ಮಾಡ್ಕೊಳ್ರಿ ನೀವು. ಅಯ್ಯೋ ರಮ್ಯಾ, ಅಳ್ಬೇಡ ಸುಮ್ಮನಿರಪ್ಪ, ಅಳ್ಬೇಡ ಸುಮ್ಮನಿರು. ನಿಮ್ಮ ಅಣ್ಣಯ್ಯ ಸಿದ್ದಣ್ಣ ಈಗ ದುಡ್ಡು ತತ್ತಾನೆ, ಕೊಟ್ಟೇ ಕೊಡ್ತಾನೆ ನಿನಗೆ. ಅಯ್ಯೋ, ಯಾವಾಗ ಬರ್ತಾನೋ ಏನೋ.
ಅಯ್ಯೋ.
ರಮ್ಯಾ, ರಮ್ಯಾ, ಅಳಬೇಡ, ಸುಮ್ಮನಿರು, ನಾನಿದ್ದೀನಿ. ಈಗ ದುಡ್ಡು ತಗೊಂಬಂದಿದ್ದೀನಿ.
ನೋಡಮ್ಮ, ನಾನು ಹೇಳಿಲ್ವಾ ಸಿದ್ಧ ತುಂಬಾ ಒಳ್ಳೆಯವನು, ನಿನಗೆ ದುಡ್ಡು ಕೊಟ್ಟೇ ಕೊಡ್ತಾನೆ ಅಂತನ. ನೋಡು, ಹಾಲಿನ ಬಿಲ್ಲೆಲ್ಲ ನಾನು ನಿನಗೆ ಕೊಡಕ್ ತಂದೇವನಿ. ಎಷ್ಟೈತಪ್ಪ ಅದು?
ಚಿಕ್ಕಮ್ಮ, 25,000 ಕೊಟ್ಟವ್ರೆ. ಹಾಂ.
ಹೌದಾ? ಅಯ್ಯೋ, ನಿನ್ನಂಥ ಒಳ್ಳೆ ಮನಸ್ಸು ಯಾರಿಗೂ ಇಲ್ಲ ಬಿಡಪ್ಪ. ತಂಗಿ ಕಷ್ಟ ಅಂದ್ರೆ ಎಷ್ಟು ಮರುಗ್ತೀಯ ನೋಡು. ಹಾ, ತತ್ತ ದುಡ್ಡ ನಾನೇ ಕರ್ಕೊಂಡೋಗಿ ಅವ್ರ ಅತ್ತೆ ಗಂಡಗೂ ಎಲ್ಲರಿಗೂ ಹೇಳಿ ಬಿಟ್ಟು ಬರ್ತೀನಿ, ಕೊಡಪ್ಪ.
ಇಲ್ಲ ಚಿಕ್ಕಮ್ಮ, ಈ ದುಡ್ಡು ನಾನು ನಿನ್ನ ಕೈ ಕೊಡಲ್ಲ ನಾನು.
ನನ್ನ ಕೈ ಕೊಡಲ್ವಾ? ಮತ್ತಿನ್ಯಾರ ಕೈ ಕೊಡ್ತೀಯಾ? ರಮ್ಮಿಂಗೆ ಕೊಡ್ತೀಯಾ? ಸರಿ ಆಯ್ತಪ್ಪ, ನಿನ್ನಿಷ್ಟ. ಹಾ, ರಮ್ಮಿಂಗೆ ಕೊಡು. ರಮ್ಯಾ, ನಿನ್ ಕೈಗೆ ಕೊಡ್ತಾನೆ ನಿಮ್ಮ ಅಣ್ಣಯ್ಯ, ಇಸ್ಕೊ ಹೋಗಮ್ಮ. ಹಾ, ಹೋಗು, ಇಸ್ಕೊಂಡು ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ ನಿನ್ನ ಗಂಡನ ಮನೆಗೆ ಹೇಳ್ಬಿಟ್ಟು.
ಚಿಕ್ಕಮ್ಮ, ನಾನು ರಮ್ಯನ ಕೈಗೂ ಕೊಡಲ್ಲ, ನಿನ್ನ ಕೈಗೂ ಕೊಡಲ್ಲ. ಹಾಂ.
ಯಾಕಪ್ಪ ಸಿದ್ದಪ್ಪ? ಹಾ, ಮತ್ತಿನ್ಯಾರ ಕೈ ಕೊಡ್ತೀಯಾ? ನಮ್ಮ ಕೈ ಕೊಡಪ್ಪ, ರಮ್ಯನ ಕೈ ಕೊಡು, ಇಲ್ಲ ನನ್ನ ಕೈಗಾದ್ರೂ ಕೊಡು. ಮತ್ತಿನ್ಯಾರ ಕೈ ಕೊಡಂಗಿದ್ ಕೊಡ್ತೀಯ ನೀನು? ಹಾ, ಕೊಡು, ನಾನೇನೆ ತಗೊಂಡೋಗಿ ಅವ್ರ ಅತ್ತಿಗೂ ಅವಳ ಗಂಡಗೂ ಮುಖದ ಮ್ಯಾಕೆ ಎಸ್ದು ಬೈದು ಹೇಳ್ ಬರ್ತೀನಿ.
ಇಲ್ಲ ಚಿಕ್ಕಮ್ಮ, ಇಬ್ರು ಕೈಗೂ ಕೊಡಲ್ಲ. ನಾನೇ ಹೋಗ್ಬಿಟ್ಟು ಅವ್ರ ಅತ್ತೆಗೂ ಗಂಡಗೂ ಹೇಳ್ಬಿಟ್ಟು ಕೊಟ್ಟು ಬೈದು ಬರ್ತೀನಿ. ಹಾಂ, ಈ ಥರ ಎಲ್ಲ ನಾ ಹಿಂಸೆ ಕೊಡಬೇಡ್ರಿ, ದುಡ್ಡು ಗಿಡ್ಡು ಅಂತ ಹೇಳಿ ಇನ್ನೊಂದ್ಸಲ ಕೇಳಿದ್ರೆ ಸರಿ ಇರಲ್ಲ ಅಂತ ಹೇಳಿ ಹೇಳ್ ಬರ್ತೀನಿ. ಹಾಂ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಏನೂ ಹೇಳ್ ಬರ್ತೀನಿ. ಹಾಂ, ನೀನು ಅದೇ ಸರಿಯಾಗಿರಲ್ಲ, ಸುಮ್ಮನಿರು, ನಾನು ಹೋಗ್ತೀನಿ. ಅಣ್ಣನಾಗಿ ನಾನೇ ಹೋಗಿ ಅವ್ರ ಮನೆಗೆ ಅವಳ ಗಂಡಗೂ ಅವ್ರ ಅತ್ತೆಗೂ ಸರಿಯಾಗಿ ಬೈದು ಬುದ್ಧಿ ಹೇಳಿ ದುಡ್ಡು ಕೊಟ್ಟು ಬರ್ತೀನಿ. ಇದೊಂದ್ಸಲ, ಇನ್ನೊಂದ್ಸಲ ದುಡ್ಡು ಗಿಡ್ಡು ಅಂತಂದ್ರೆ ಸರಿ ಇರಲ್ಲ ಅಂತ ಹೇಳ್ ಬರ್ತೀನಿ. ಹಾಂ.
ನೀನೇ ಹೋಗ್ತೀಯಾ? ಅಯ್ಯೋ ಸಿದ್ಧ, ನೀನಿಲ್ಲಿ ಹಸುಗಳು ನೋಡ್ಕೋಬೇಕು, 5 ಹಸುಗಳು, ಅವು ನೋಡ್ಕೊಂಡು ಹೋಗ್ಬೇಕು, ಹುಲ್ಲಾಕ್ಬೇಕು, ನೀರಿಕ್ಬೇಕು, ಅವನ್ನೆಲ್ಲ ನಾ ಯಾರು ಮಾಡ್ತಾರಪ್ಪ? ಹಾ, ಹೇಳು, ನೀನು ಹೋಗ್ಬಿಟ್ರೆ ನಿನಗೆ ಯಾಕೆ ತೊಂದರೆ ಹೇಳು? ಹಾ, ಸುಮ್ಮನೆ ನೀನು ನಿನ್ನ ಕೆಲಸ ನೀನು ನೋಡ್ಕೊಂಡು ಹಸುಗಳು ನೋಡ್ಕೊಂಡು ಹಾಲು ಕರೆದು ಡೈರಿಗೆ ಹಾಕು. ಹಾ, ಒಂದ್ ದಿವಸ ಹೋದ್ರೂ ಹೋಗ್ಬಿಡುತ್ತೆ 40-50 ಲೀಟ್ರು ಹಾಲು. ಬೇಡ ಬೇಡ, ನೀನು ಹೋಗೋದು ಬೇಡ, ಕೊಡಿಲಿ ನಾನೇ ಹೋಗ್ತೀನಿ. ನಿನಗೆ ಯಾಕೆ ತೊಂದರೆ ಹೇಳು? ದುಡ್ಡು ಕೊಡೋದೇ ಹೆಚ್ಚು ಅಂತವ್ರಿಗೆ ನಿನ್ನ ಆ ಊರಿಗೆ ಕಳಿಸಿ ಸುಮ್ಮನೆ ಅವ್ರು ನಿನ್ನೇನಾದ್ರೂ ಅಂಬೋದು ಎಲ್ಲ ಯಾಕಪ್ಪ ಹೇಳು? ಹಾ, ಬೇಡ ಬೇಡ ತತ, ನಾನು ಹೋಗಿ ನಾನೇ ಸರಿಯಾಗಿ ಬೈದು ಹೇಳ್ಬತ್ತೀನಿ. ಹಾ
ಚಿಕ್ಕಮ್ಮ, ಒಂದ್ ದಿವಸ ತಾನೇ, ಒಂದ್ ದಿವಸ ಹಸುಗಳನ್ನ ನೀವೇ ನೋಡ್ಕೊಳ್ರಿ. ಹಾಂ.
ನಾನು ಹಸುಗಳು ನೋಡ್ಕೋಬೇಕಾ? ಸಿದ್ಧ, ಆ ಹಸುಗಳನ್ನ ನನ್ನ ಕೈಲಿ ಭಯ ಹೋಗುತ್ತೆ ಕಣೋ, ಬಿಡಕ್ಕೂ ಕಟ್ಟಾಕಕ್ಕೂ ಆಗಲ್ಲ. ಆಮೇಲೆ ಗುದ್ಗಿದ್ದಿದ್ರೆ ನನಗೆ ಹಾಲು ಕರಿಯಕ್ಕೂ ಬರಲ್ಲ, ಏನೂ ಇಲ್ಲ. ಅಂತಂದ್ರೆ ನಾನು ಹೆಂಗಪ್ಪ ನೋಡ್ಕೊಂಬ್ಲಿ ಹಸುಗಳನ್ನ ಹೇಳು? ಆಗಲ್ಲ ಕಣೋ. ಸಿದ್ಧ, ನಿನಗೆ ಯಾಕೋ ತೊಂದರೆ? ಸುಮ್ಮನೆ ನೀನು ದುಡ್ಡು ಕೊಡು ಸಾಕು, ಬೇರೆ ಎಲ್ಲ ನಾನು ನೋಡ್ಕೊಂತೀನಿ. ಅವರು ಮತ್ತೆ ಜಗಳ ಮಾಡ್ದಂಗೆ ಮತ್ತೆ ದುಡ್ಡು ಕೇಳ್ದಂಗೆ ನಾನೇನೆ ಖಡಕ್ಕಾಗಿ ಹೇಳ್ಬತ್ತೀನಿ. ಹ್ಞೂ, ನಿನ್ಗಿನ್ನ ಜೋರಾಗೇನೆ ಹೇಳ್ಬತ್ತೀನಿ. ಹೌದು ಸಿದ್ದು ಅವರೇ, ಸುಮ್ಮನೆ ಅತ್ತೆ ಕೊಟ್ಬಿಡಿ, ನಿಮ್ಗೆ ಯಾಕೆ ಈ ತೊಂದರೆ ಎಲ್ಲನ? ಸುಮ್ಮನೆ ನಿಮಗೆ ಅಷ್ಟು ಗೊತ್ತಾಗಲ್ಲ, ಏನೂ ಇಲ್ಲ. ಅಲ್ಲಿ ಹೋಗಿ ನೀವು ಏನು ಕೇಳ್ತೀರಾ ಹೇಳ್ರಿ? ಹಾಂ, ನೀವು ಮೊದಲೇ ಮೃದು ಸ್ವಭಾವದವರು, ಅವ್ರು ಏನಾದರೂ ಬೈದ್ರೆ ನಿಮಗೆ ಸಹಿಸ್ಕೊಂಬಕ್ಕಾಗಲ್ಲ. ಅದಕ್ಕೆ ಅತ್ತೆ ಆದರೆ ಸ್ವಲ್ಪ ಜೋರು ಮಾಡಿ ಹೇಳ್ ಬರ್ತಾರೆ.
ಇಲ್ಲ ಕಣಮ್ಮದು, ನಾನೇ ಹೋಗಿ ಕೊಟ್ಟು ಬರಬೇಕು ಅಂತನ ನನ್ನ ಹೆಂಡತಿ ಹೇಳಿದಾಳೆ. ಈಗ ತಾನೇ ಬರ್ಬೇಕಾದ್ರೆ ನಂದಿನಿ ಮಾತಾಡ್ಸ್ಕೊಂಡು ಪಾಪು ನೋಡ್ಕೊಂಡು ಬಂದೆ. ರಮ್ಯನ ವಿಷಯನ ಹೇಳ್ದೆ, ಅವಳು ಬೇಜಾರು ಮಾಡ್ಕೊಂಡ್ಲು. ಅವ್ರೆಂಥ ಜನ, ದುಡ್ದು ಸಾಕಕ್ಕೆ ಯೋಗ್ಯತೆ ಇಲ್ದಿದ್ರೆ ಮದುವೆ ಯಾಕೆ ಆಗಬೇಕು, ಅದು ದುಡ್ಡು ಕೇಳೋ ಅಂತಾರು, ಯಾಕೆ ಲವ್ ಮಾಡಿ ಮದುವೆ ಆಗಬೇಕು ಅಂತನ ಬೈಕೊಂಡ್ಲು. ಅದಕ್ಕೆ ನೀವೇ ಹೋಗಿ ಕೊಟ್ಟು ಬರ್ರಿ, ಅವ್ರಿಗೆ ಬುದ್ಧಿ ಹೇಳಿ, ಇನ್ನೊಂದ್ಸಲ ಏನಾದ್ರು ಹಿಂಗೆ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀವಿ ಅಂತನೂ ಹೇಳ್ ಬಾ ಅಂತ ಹೇಳಿ ಹೇಳ್ ಕಳ್ಸಿದಾಳೆ ನಂದಿನಿ. ಅದಕ್ಕೆ ನಾನೇ ಹೋಗ್ತಾ ಇದ್ದೀನಿ. ಹಸುಗಳ್ನ ಚಿಕ್ಕಮ್ಮನಿಗೂ ಮಧುಗೂ ಹೇಳು, ಒಂದ್ ದಿವಸ ನೋಡ್ಕೊಂತಾರೆ, ಹುಲ್ಲೈತಲ್ಲ ಅದನ್ನ ಹಾಕೊಂಡು ಎಲ್ಲೂ ಹೊಡ್ಕೊಂಡು ಹೋಗೋದು ಬೇಡ, ಇಲ್ಲೇ ಮೇಸ್ಕೊಂಡಿರ್ಲಿ, ಸಾಯಂಕಾಲ ಅಷ್ಟೊತ್ತಿಗೆ ಬರೀವ್ರಂತೆ ನೀವು ಅಂತ ಹೇಳಿದ್ಲು.
ಅಯ್ಯಯ್ಯೋ, ಇದೇನಪ್ಪ ಇದು ಹಿಂಗಾಯ್ತು ಗ್ರಾಚಾರ? ನಂದಿನಿ ಮಂತಕ್ಕೆ ಹೋಗಲ್ಲ ಅಂತ ಹೇಳ್ತಿತ್ತು ನಮ್ಮಮ್ಮಯ್ಯ. ಇವ್ ನೋಡಿ ನಂದಿನಿ ಮಾತಾಡ್ಸ್ಕೊಂಡೇ ಬಂದೇವನಂತೆ. ಈಗೇನಾದ್ರೂ ಇವನು ನಮ್ಮೂರಿಗೆ ಬಂದ್ರೆ ಏನಿಲ್ಲ, ಈಗಲೇ ನಮ್ಮ ಅತ್ತೆ ನನ್ನ ಮೇಲೆ ಉಗ್ರ ತಾಂಡವಾಡ್ತಾಳೆ. ದುಡ್ಡು ಕೇಳದೆ ಇದ್ರು ಯಾಕೆ ಸುಳ್ಳು ಹೇಳ್ದೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಉಗಿತಾಳೆ. ಆಮೇಲೆ ನನ್ನ ವಿಷಯ ಗೊತ್ತಾಗಿ ಈ ಸಿದ್ದನು ನನ್ನ ಸರ್ಸರಿಗೆ ಉಗಿತಾನೆ. ಅಲ್ಲಿಗೇನಾದ್ರೂ ಇವನು ಬಂದ್ರೆ ಈಗ ಏನ್ ಮಾಡ್ಲಿ? ಅಯ್ಯಯ್ಯೋ, ಇದೊಳ್ಳೆ ಗ್ರಾಚಾರ ಆಯ್ತಲ್ಲಪ್ಪ. ಅಯ್ಯೋ.
ಚಿಕ್ಕಮ್ಮ ಚಿಕ್ಕಮ್ಮ, ಯಾಕೆ ಹಂಗೆ ನಿಂತ್ಕೊಂಡ್ರಿ? ರಮ್ಯಾ ಬಾ ಹೋಗೋಣ, ಬೇಗ ಬ್ಯಾಗ್ ತಗೊಂಡು ಹೊರಡು, ನಾನೇನೆ ದುಡ್ಡು ಕೊಟ್ಟು ಹೇಳಿ ಬಿಟ್ಟು ಬರ್ತೀನಿ.
ಸಿದ್ದ ಸಿದ್ದ, ಯಾರಿಗಪ್ಪ ದುಡ್ಡು ಕೊಡೋದು?
ಅದೇ ಅಜ್ಜಿ, ರಮ್ಯನ್ಗೇನೋ ಅವ್ರ ಅತ್ತೇನೋ ದುಡ್ಡು ತರಬೇಕು ಅಂತೇಳಿ ಬೈತಾರಂತೆ, ಅವ್ಳ ಗಂಡನೂ ಒದಿತಾನಂತೆ. 50,000 ದುಡ್ಡು ತರೋಗು ಅಂತ ಹೇಳಿದ್ರಂತೆ. ಅದಕ್ಕೆ ನಾನು 25,000 ರೂಪಾಯಿನೇ ಆಗಿರೋದು ಅಂತ ಹೇಳಿ ಹಾಲಿನ ಬಿಲ್ ಆಯ್ತು ಇವತ್ತು, ಅದಕ್ಕೆ 25,000 ರೂಪಾಯಿನ ತಗೊಂಡೋಗಿ ಅವ್ರ ಅತ್ತೆಗೂ ಗಂಡಗೂ ಕೊಟ್ಟು ಬೈದು ಬುದ್ಧಿ ಹೇಳ್ಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಂ.
ಏನೇ ರಮ್ಯಾ, ಹಂಗ್ ಮಾಡ್ತಾರೇನೆ ನಿಮ್ಮ ಅತ್ತೆನೂ ನಿನ್ ಗಂಡನು? ಹಾ, ದುಡ್ಡು ತರಗು ಅಂತೇಳಿ ಹಿಂಸೆ ಮಾಡ್ತಾರೇನೆ? ಅಜ್ಜಿ ಅದು, ಹ್ಞೂ ಅಜ್ಜಿ, ಹಿಂಸೆ ಮಾಡ್ತಾರೆ. ನಾವು ಬೇರೆ ಹುಡುಗಿನ ಮದುವೆ ಮಾಡ್ಕೊಂಡಿದ್ರೆ ವರದಕ್ಷಿಣೆ ಕೊಡೋರು, ನೀವು ಯಾತು ಕೊಡ್ಲಿಲ್ಲ. ಅಟ್ಲೀಸ್ಟ್ ಒಂದು 50,000 ದುಡ್ಡಾದ್ರೂ ತಗೊಂಬ, ಏನಾದ್ರೂ ಬಿಸ್ನೆಸ್ ಮಾಡಿವ್ರಂತೆ ನೀನು ನಿನ್ ಗಂಡನು ಅಂತ ನಮ್ಮ ಅತ್ತೆ ಬಾಯಿಗೆ ಬಂದಂಗೆ ಬೈದ್ರು ಅಜ್ಜಿ. ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಈ ಸಿದ್ದಣ್ಣನೇ ಹಾಲಿನ ಬಿಲ್ ಆಗುತ್ತೆ ಕೊಡ್ತೀನಿ ಅಂತಂದ. ಅಯ್ಯ, ಈಗ ನೋಡಿದ್ರೆ ಅವನೇ ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ. ನೀನೇನ್ ಬರೋದ್ ಬೇಡ, ನಾವೆಲ್ಲನ ಹೋಗ್ತೀವಿ, ನಾನು ಅಮ್ಮಯ್ಯನು ಅಮ್ಮಯ್ಯನೇ ಹೇಳ್ಬಿಟ್ಟು ಬರುತ್ತೆ ಅಂದ್ರೆ, ಇಲ್ಲ ನಂದಿನಿ ಹೇಳಿದಾಳೆ ನಾನು ಬರ್ತೀನಿ ಅಂತಾನೆ. ಇವನ್ ಬಂದ್ರೆ ಅಲ್ಲಿ ಇಲ್ಲಿ ಹಸುಗಳು ನೋಡ್ಕೊಂಬರ್ ಯಾರಜ್ಜಿ? ಹಾ ಹೇಳು. ಹೌದಲ್ವೇನೋ ಸಿದ್ದ, ಹಸುಗಳು ಹಾಲು ಕರಿಯೋರು ಬಿಡೋರು ಯಾರು ಹೇಳು? ಹಾ, ಪರವಾಗಿಲ್ಲ ಬಿಡು, ನೀನೇನು ಹೋಗ್ಬೇಡ, ನಾನೇ ಹೋಗಿ ಸರಿಯಾಗಿ ಉಗಿದ್ ಬರ್ತೀನಿ ಅವ್ರನ್ನ. ಹಾ, ದುಡ್ಡು ಯಾಕೆ ಬೇಕಂತೆ ಅಂತಾನು ಸುಳ್ಳು ಸುಳ್ಳು ಹೇಳಿ ಮದ್ವೆ ಆಗಿದಾನಲ್ಲ. ಹಾ, ಅವರೇ ನಮಗೆ ದುಡ್ಡು ಕೊಡ್ಬೇಕು, ನಾವಲ್ಲ ಅವ್ರಿಗೆ ದುಡ್ಡು ಕೊಡ್ಬೇಕಾಗಿರೋದು. ರಮ್ಯಾ, ಸಿದ್ಧ ಬೇಡ, ನಾನೇ ಬರ್ತೀನಿ, ಬಾ ಹೋಗೋಣ. ಹಾ. ಅಯ್ಯಯ್ಯೋ, ಈ ಮುದುಕಿ ಏನಾದ್ರೂ ಹೋದ್ರೆ ಏನೂ ಇಲ್ಲ, ಅದೇನೋ ಹೇಳ್ತಾರಲ್ಲ, ಬೆಂಕಿಯಿಂದ ಬಾಣ್ಲಿಗೆ ಬಿದ್ದಂಗೆ ಆಗ್ಬಿಡುತ್ತೆ. ಬೇಡ ಬೇಡ, ಇದನ್ನ ಹೆಂಗಾದ್ರೂ ಮಾಡಿ ಇಲ್ಲಿಗೆ ನಿಲ್ಲಿಸ್ಬೇಕು. ಇವ್ರು ಮಾತ್ರ ಅಲ್ಲಿಗೆ ಹೋಗೋದು ಬೇಡ. ಸುಳ್ಳು ಹೇಳಿದ್ವಿ ಅಂತ ಗೊತ್ತಾದ್ರೆ ಅಯ್ಯೋ ರಮ್ಯಾ ರತೆ ಸುಮ್ಮನೆ ಬಿಡ್ತಾಳ? ಆ ಏನ್ ಮಾಡ್ತಾಳೋ ಏನೋ ಗೊತ್ತಿಲ್ಲ. ಇದೊಳ್ಳೆ ಗ್ರಾಚಾರಕ್ಕೆ ಬಂತಲ್ಲಪ್ಪ. ದುಡ್ಡು ಕಿತ್ಕೊಂಬನ ಹೆಂಗಾದ್ರೂ ಮಾಡಿ ಅಂತಂದ್ರೆ ಈ ಸಿದ್ಧ ನನ್ನ ಮಗ ನಂದಿನಿ ಮಂತಕ್ಕೆ ಹೋಗಿ ಬಂದೇವನಿ, ಅವಳು ಇಲ್ಲದ್ದೆಲ್ಲ ಹೇಳ್ಕೊಟ್ಟವಳೆ. ಏನ್ ಮಾಡ್ಲಿ ಈಗ?
ರಮ್ಯಾ, ಅಜ್ಜಿನೇ ಬಂದು ಅವರಿಗೆ ಬುದ್ಧಿ ಹೇಳಿ ಬರುತ್ತಂತೆ, ಕರ್ಕೊಂಡೋಗು.
ಅಯ್ಯೋ ಅಣ್ಣ, ಅಜ್ಜಿಗೆ ವಯಸ್ಸಾಗೈತೆ, ಅವ್ರು ಹೆಂಗ್ ಬರ್ತಾರೆ ಬಸ್ನಾಗ? ಅಲ್ಲಿಗಾನ ಕುತ್ಕೊಂಡು ಬರಕ್ಕೂ ಆಗಲ್ಲ. ನಿಮ್ಗೆ ಯಾಕೆ ತೊಂದ್ರೆ ಅಜ್ಜಿ? ಆ, ನಾನು ಅಮ್ಮ ಇನ್ನು ಹೋಗ್ತೀವಿ ಬಿಡಿ, ನೀವಿಬ್ರು ಬರೋದು ಬೇಡ, ನಮಗೆ ದುಡ್ಡು ಕೊಟ್ರೆ ಅಷ್ಟೇ ಸಾಕು. ಏಯ್, ನನಗೇನು ವಯಸ್ಸಾಗಿಲ್ಲ, ಬರ್ತೀನಿ ನಡಿ. ಹಾ, ಅದ್ಯಾಕೆ ಅವರು ದುಡ್ಡು ಕೇಳ್ತಾರೆ, ಯಾಕೆ ವರದಕ್ಷಿಣೆ ಕೇಳ್ತಾರೆ ಅಂತನ ನಾನು ಕೇಳ್ತೀನಿ ನಿಮ್ಮ ಅತ್ತೆನ. ಹಾ, ನಾನು ಹೆಂಗೂ ನಿಮ್ಮೂರಿಗೆ ಬಂದಿಲ್ವಲ್ಲ, ನಿಮ್ಮೂರಿಗೆ ಬಂದಂಗೂ ಆಗುತ್ತೆ, ನಿಮ್ಮ ಅತ್ತೆನ ವಿಚಾರಿಸ್ಕೊಂಡಂಗೂ ಆಗುತ್ತೆ. ಹಾ, ನಿನ್ನ ಗಂಡ ಮಕ್ಕು ಹೋಗಿತೀನಿ ಮೊದಲು, ಯಾಕಿಂತ ಅಲ್ಕೆ ಕೆಲಸ ಮಾಡ್ತೀಯ ಅಂತ. ಬಾ ಹೋಗೋಣ. ತತ್ತರಪ್ಪ ಇಲ್ಲಿ, ನಾನು ಅದನ್ನ ಯಾವ್ದಾದ್ರು ಒಂದು ಬ್ಯಾಗ್ನ ಕಿಕ್ಕಿ ಕೊಡು.
ಸರಿ ತಾಳಜ್ಜಿ.
ರಮ್ಯಾ, ಇದನ್ನ ನಾನು ಒಂದು ಯಾವ್ದಾದ್ರು ಬ್ಯಾಗ್ನ ಕಿಕ್ಕೊಂಡು ತಾಂಬತ್ತೀನಿ, ಬಲ್ಡು ಹೋಗೋಣ. ಹಾ, ಇದ್ದ ನೀನು ಅದೇನು ನಿನ್ ಕೆಲಸ ನೀನು ನೋಡ್ಕೊಂಡು ಹೋಗಪ್ಪ.
ಸರಿ ಅಜ್ಜಿ ಆಯ್ತು, ಹುಷಾರು.
ಸರಿ ಆಯ್ತು ಬಿಡು. ಅಯ್ಯೋ, ನಾವು ಬಸ್ನಾಗ ತಾನೇ ಹೋಗೋದು, ಏನು ಭಯ ಏನೂ ಇಲ್ಲ. ನಾನೆಲ್ಲ ಹೋಗಿ ಅವ್ರಿಗೆ ಸರಿಯಾಗಿ ಉಗಿಸ್ ಬರ್ತೀನಿ. ಹಾ.
ಸರಿ ಅಜ್ಜಿ ಆಯ್ತು.
ಏ ರಮ್ಯಾ, ನಾನು ಇದನ್ನ ಬ್ಯಾಗ್ನ ಕಿಕ್ಕೊಂಡು ಬರ್ತೀನಿ, ಜಲ್ದಿ ಹೊರಡು ಹೋಗೋಣ. ಅಯ್ಯೋ ಅಮ್ಮ, ಈಗ ಏನಮ್ಮ ಮಾಡೋದು? ಈ ಅಜ್ಜಿ ಬಂದ್ರೆ ನಾನು ಸಿಗಾಕಂತೀನಿ ಅಷ್ಟೇ, ಈ ಎರಡು ಕಡೆಗೂ ಉಗ್ಗಿಸ್ಕೋಬೇಕಾಗುತ್ತೆ. ಅಯ್ಯಯ್ಯೋ, ಹಿಂಗೆ ಸುಳ್ಳು ಹೇಳಿದ್ವಿ ಅಂತ ಗೊತ್ತಾದ್ರೆ ನಮ್ಮ ಅತ್ತೆ ಹೆಂಗ್ ಉಗಿತಾಳೋ ಏನ್ ಕತ್ತಿಯೋ. ಈ ಅಮ್ಮ, ಈಗ ಹೆಂಗಮ್ಮ ತಪ್ಪಿಸ್ಕೊಂಬದು? ಹೆಂಗಾದ್ರೂ ಮಾಡಿ ಈ ಅಜ್ಜಿ ನಮ್ಮೂರಿಗೆ ಬರಬಾರ್ದು, ಹಂಗ್ ಮಾಡಮ್ಮ. ಅಯ್ಯಯ್ಯೋ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.